ಪಾಸ್ ಮಾಡಿ.
ಹಾ, ಅಲ್ಲಿ ನೋಡ್ರಿ, ಹೊಡಿತಾ ಇದಾರೆ ನೋಡ್ರಿ, ಹೊಡಿತಾ ಇದಾರೆ ನೋಡ್ರಿ. ಇನ್ನೂ ಹಿಂದಕ್ಕೆ ಹೋಗಿ, ಇನ್ನೂ ಹಿಂದಕ್ಕೆ ಹೋಗಿ. ಹಾ ಹಾ ಹೊಡಿ ಹೊಡಿತಾ
ಅವನ್ ಹೊಡಿತಾನೆ,
ಹಾಂ, ರಾಡು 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 ರಾಡು.
ಹೊಡಿತಾ ಇದ್ದಾನೆ. ಹಾ, ಯಪ್ಪ, ರಾಡ್ ನೋಡಿ, ರಾಡು. ಹಾ, ಹೊಡೆದ. ಹಾ, ಅಲ್ಲಿ ನೋಡಿ, ಅಲ್ಲಿ ಬಟ್ಟೆ ನೋಡಿ, ಬಟ್ಟೆ ನೋಡಿ, ಬಟ್ಟೆ ನೋಡಿ, ಅಲ್ಲಿ ನೋಡಿ.
ಹಾಂ, ಹಿಡ್ಕೊಂಬಿಟ್ರು.
ಹಾ, ನೋಡಿ, ಕುತ್ತಿ ಹಾಕೋಣ.
ಅಪ್ಪ ಬೇಡಪ್ಪ,
ಹಾ, ನೋಡಿ ನೋಡಿ, ಹಾಕೊಂಡ್ಬಿಟ್ಟ, ಹಾಕ್ಬಿಟ್ಟ ಬಟ್ಟೆ.
ಹಾಂ ಹಾಂ, ಕೊತ್ಕಾಕ್ಬಿಟ್ಟ ಬಟ್ಟೆ ಹಾಕ್ಬಿಟ್ಟ.
ಅವನೇ ಮಗನೇ ಹಾಕಿದ್ದು,
ಮಗನೇ ಮಗನೇ ಹಾಕಿರೋದು ಬಟ್ಟೆ,
ಮಗನೇ ಮಗನೇ ಬಿಡು.
ಮಗನೇ ಹಾಕಿದ್ದು.
ಮಗನೇ ಬಟ್ಟೆ ಹಾಕಿರೋದು.
ಮಗ ಹಾಕಿ ಕೆಡಿಕೊಂಬಿಟ್ಟ. ಅವ್ನು ನೋಡ್ಬತ್ತಾನ ಅವಾಗ, ಅವ್ನು ನೋಡ್ಬತ್ತಾನ ನೋಡಿ ಈಗ.
ಅಯ್ಯಪ್ಪ. ಹಾ,
ಬಂದ, ಅವನು ಬಂದ, ಅವನು ಉಳಿತಾವನೆ.
ಬಾರ ಬಾರ ಅಂದ, ಅವ್ನು ನೋಡ್ಬತ್ತಾನ ನೋಡಿ,
ಅಯ್ಯೋ ನೋಡಿ, ಒಯ್ತಾರ ನೋಡ್ರಿ, ಒಯ್ತಾರ ನೋಡ್ರಿ,
ಬಂದ್ ಹಿಡ್ಕೊಂಬಿಟ್ಟ ನೋಡಿ ಅವ್ನ ಹಿಂದ್ಗಡೆಯಿಂದ.
ಒದಿತಾರ ನೋಡ್ರಿ.
ಅಣ್ಣ, ಅದ್ ಹೆಂಗ್ ಕರೆಂಟ್ ಅಂತ ಕೊಟ್ರು ಅವರು?
ಆಮೇಲೆ ತಗೊಂಡ ಕರೆಂಟ್ ಕೊಟ್ಟವ್ರೆ ಮನ್ಗಿರೋನ್ಗೆ.
ಇರು ಇರೋಣ, ಬರೋದು ಈ ಇದು ಅಣ್ಣ. ಈಗ ಎತ್ಕೊಂಡು ಮಲಗಿಸ್ತಾರ ನೋಡೋದು.
ಈಗ ಎತ್ಕೊಂಡಾಗ ಮನಸ್ತಾನೆ.
ನೋಡೋಣ ತಡ್ರಿ, ನೋಡೋಣ ತಡ್ರಿ ಈಗ.
ಇರಿ ಇರಿ ಇರಿ.
ಹಾಂ, ನೋಡೋಣ ತಡ್ರಿ ಅದನ್ನ.
ಸತ್ತಾದ್ಮೇಲೆ ಉಸಿರು ಕಟ್ ಸತ್ತಾದ್ಮೇಲೆ ತಣ್ಣಗ್ ಬೆಡ್ ಮೇಲೆ ಹಾಕ್ತಾನೆ.
ಆಯ್ತಪ್ಪ, ಆಯ್ತಾ, ಕಟ್ ಮಾಡ್ತೀನಿ ಬಿಡ್ರಿ.
ಆದ್ರೂ ಒಂದು ನಲ್ವತ್ತರಲ್ಲಿ, ಒಂದು
ನಲವತ್ತೆಂಟು ಒಂದು ಮೂವತ್ತೈದಕ್ಕೆ ಒಂದು ಮೂವತ್ತೊಂದು ಕೊಳಕ್ ಬರ್ತಾರೆ.
ನಲ್ವತ್ತೆಂಟರಲ್ಲಿ. ಹಾಂ, ಒಂದೂವರೆ, ಒಂದು ಒಂದೂವರೆ.
ಅವ್ನು ಯಾರೋ ಹೇಳ್ತಿದ್ನಲ್ರಿ ರವಿ, ಬರ್ರಿ ಕರೀರಿ ಅಂತ ಹೇಳ್ತಿದ್ನಲ್ಲ ಸರ್, ಕರ್ಕೊಂಬನ್ನಿ ಅಂತ ಹೇಳ್ತಿದ್ದ.
ಹಾಂ, ಇರು ಇರು, ಬೆಡ್ ಮೇಲೆ ಹಾಕ.
ನನ್ ಮೇಲೆ ಕಂಪ್ಲೇಂಟ್
ಹಾ, ಇವ್ರ ಮೇಲೆ
ಹಾಂ ಹಾಂ ಹಾಂ, ಇರೋಣ ಇರೋಣ
ನನ್ ಮೇಲೆ ಕೊಡ್ಲಿ ಕಂಪ್ಲೇಂಟ್.
ಕಂಪ್ಲೇಂಟ್ ಕೊಡ್ತಾನೆ.
ಇರೋಣ ಇರೋಣ ಇರೋಣ.
ಕರ್ಸನ್ ಬಿಡ್ರಿ, ಕರ್ಸನ್. ಅವ್ನು ಯಾರೋ ರವಿ
ಅವ್ನ್ ರವಿ ಅಂತ ಇದ್ದಾನ,
ಯಾವ
ಹಾ, ದುಮ್ಮ ದುಮ್ಮ ಇವ್ರ ಮೇಲೆ ಕಂಪ್ಲೇಂಟ್ ಕೊಡ್ತಾನಂತೆ, ಡೌಟ್ ಮೇಲೆ.
ನನ್ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಂತೆ.
ಇಲ್ಲಿ ಗೊತ್ತಾಗ್ತಲ್ಲ ಸರ್ ಈಗ.
ವೀಕ್ಷಕರೇ, ಇದುವರೆಗೆ ನಾವು ತೋರಿಸಿದ ಕಳ್ಳಗಣ್ಣಿನ I mean C C ಟಿವಿಯ ದೃಶ್ಯವನ್ನು ನೀವು ಬಹಳ ಎಚ್ಚರಿಕೆಯಿಂದ ಗಮನಿಸಿದ್ದೀರಾ ಎಂದು ಭಾವಿಸ್ತೇನೆ. ಇದರಲ್ಲಿ ವ್ಯಕ್ತಿಯೋರ್ವ ಏಕಾಏಕಿ ಬಂದವನೇ ಕಟ್ಟುಮಸ್ತಾಗಿರುವ ಯುವಕನ ಮೇಲೆ ಕೈಯಿಂದ ಹಲ್ಲೆ ಮಾಡಲು ಮುಂದಾಗ್ತಾನೆ. ಸಾಲದೆಂಬಂತೆ ಅಲ್ಲೇ ಇದ್ದ ರಾಡೊಂದನ್ನು ತೆಗೆದುಕೊಂಡು ಬಡಿಯಲು ಯತ್ನ ನಡೆಸುವ ಸೆಣಸಾಟದಲ್ಲಿ ಕ್ಷಣಕಾಲ ಬೆನ್ನು ಕೊಟ್ಟು ಅತ್ತ ತಿರುಗುತ್ತಾನೆ. ಈ ಸಂದರ್ಭ ಕಾದಿದ್ದ ಯುವಕ ವ್ಯಕ್ತಿಯ ಕೊರಳಿಗೆ ಟವಲ್ ಹಾಕಿ ಸುತ್ತಿ ಕೆಳಗೆ ಬೀಳಿಸುವಲ್ಲಿ ಸಫಲನಾಗುತ್ತಾನೆ. ಕೆಳಗೆ ಬೀಳಿಸಿದ ಯುವಕನಿಗೆ ಮತ್ತೊಬ್ಬ ಯುವಕ ಕೈ ಜೋಡಿಸಿ ಕೆಳಗೆ ಬಿದ್ದ ವ್ಯಕ್ತಿಯ ಕತ್ತಿಗೆ ಅದೇ ಟವಲ್ನಿಂದ ಬಿಗಿದು ಉಸಿರು ನಿಲ್ಲಿಸಿ ಬಿಡುತ್ತಾನೆ. ಕೃತ್ಯದ ಬಳಿಕ ಆ ವ್ಯಕ್ತಿಯನ್ನ ಅಲ್ಲೇ ಮಲಗಿಸಿ ಕರೆಂಟ್ ಶಾಕ್ನಿಂದ ಘಟನೆ ನಡೆದಿದೆ ಅನ್ನೋ ರೀತಿ ಬಿಂಬಿಸುವ ಯತ್ನ ಈ ದುರುಳ ಯುವಕರದ್ದಾಗಿರುತ್ತೆ. ಇದೆಲ್ಲವನ್ನ ಕಳ್ಳಗಣ್ಣು ಯಾವ ಮುಲಾಜಿಲ್ಲದೆ ಸೆರೆ ಹಿಡಿದು ಕುಳಿತಿರುತ್ತೆ. ಈ ಕೃತ್ಯ ಎಸಗಿದ ಆಸಾಮಿಗಳು ಕೂಡ ಆ ವ್ಯಕ್ತಿ ಮುಗಿಸ್ವಿ, ಅದರಿಂದ ಬಚಾವಾದ್ವಿ ಅನ್ನೋ ಖುಷಿಯಲ್ಲಿ ಬೆಂಗಳೂರು ಸೇರಿಬಿಟ್ಟಿರ್ತಾರೆ. ಅಷ್ಟಕ್ಕೂ ಅಲ್ಲಿ ಕೊರಳಿಗೆ ಟವೆಲ್ನಿಂದ ಬಿಗಿದು ಯಮಲೋಕಕ್ಕೆ ಪಾರ್ಸಲ್ ಕಳಿಸಿದ್ದು ಯಾರನ್ನ, ಯಾಕೆ ಅನ್ನೋದನ್ನ ನಿಮಗೆ ತಿಳಿಸ್ತೇನೆ. ವೀಕ್ಷಕರೇ, ದಿಟ್ಟ ಪತ್ರಿಕೋದ್ಯಮ ಬೆಂಬಲಿಸಲು Belagere news ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ನಮಗೆ ಕುಣಿಗಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಲೆವೆಂತ್ ಮೇ ತಿಂಗಳಲ್ಲಿ ನಮಗೆ ಒಂದು ಯು ಡಿ ಆರ್ ಕಂಪ್ಲೇಂಟ್ ಬಂದಿತ್ತು. ಸೊ ಒಂದು ice cream factory, Apollo ice cream factory ಅನ್ನೋಂಥ ಒಂದು ಐಸ್ ಕ್ರೀಮ್ ಫ್ಯಾಕ್ಟ್ರಿಯಲ್ಲಿ ಒಳಗಡೆ ಅದೇ ಫ್ಯಾಕ್ಟ್ರಿಗೆ ಮಾಲೀಕನಾಗಿರುವಂಥ ನಗೇಶ್ ಅನ್ನೋವನು ಅಲ್ಲೇ ಮೃತಪಟ್ಟಿರುವಂಥ ಮಾಹಿತಿ ಬಂದಿರುತ್ತೆ.
ಹೌದು ವೀಕ್ಷಕರೇ, ತುಮಕೂರು ಜಿಲ್ಲೆಯ ಕುಣಿಗಲ್ ಟೌನ್ ಶಿವಾಜಿ ಟೆಂಟ್ ರಸ್ತೆ ಬಳಿಯ ಅಪೋಲೋ ಐಸ್ ಕ್ರೀಮ್ ಫ್ಯಾಕ್ಟರಿ ನಡೆಸುತ್ತಿದ್ದ ನಾಗೇಶ್ ಅನ್ನೋ ವ್ಯಕ್ತಿಯ ಮಗ ಸೂರ್ಯ ಆತನ ಸ್ನೇಹಿತ ಧನುಷ್ ಜೊತೆ ಸೇರಿ ಟವೆಲ್ನಲ್ಲಿ ಕತ್ತು ಹಿಸುಕಿ ಉಸಿರು ನಿಲ್ಲಿಸಿರುವ ಘಟನೆ ಮೇ ಹನ್ನೊಂದರ ಭಾನುವಾರದಂದು ನಡೆದಿದ್ದು, ಈ ಕೃತ್ಯದಲ್ಲಿ ಭಾಗಿಯಾಗಿರುವ ಗಡವ ಸೂರ್ಯ ಇವನೇ ನೋಡಿ. ಈ ತಲೆ ಮಾಸಿದ ಸೂರ್ಯನಿಗೆ ಸಾಥ್ ಕೊಟ್ಟಿರೋದು ತಲೆ ತಗ್ಗಿಸಿ ಫೋಸ್ ಕೊಟ್ಟಿರುವ ಮತ್ತೊಬ್ಬ ಕಿರಾತಕ ಧನುಷ್ ಇವನೇ.
ಇಮಿಡಿಯೇಟ್ ಸ್ಪಾಟ್ಗೆ ಹೋಗಿ ನೋಡಿರುವಾಗ ನಮ್ಮ ಪೊಲೀಸರಿಗೆ ಅವನು ಎಲ್ಲಿ ಮಲಗ್ತಾನೆ ಅದೇ ಜಾಗದಲ್ಲಿ ಬಿದ್ದಿರ್ತಾನೆ ಮ ಮೃತಪಟ್ಟಿರುವಂಥ ಸ್ಥಿತಿಯಲ್ಲಿ. ಆವಾಗ ಆ ಬಾಡಿನ ಇಮಿಡಿಯೇಟಾಗಿ ಪಂಚ ಅಲ್ಲಿ ಸ್ಥಳ ಮಹಜರ್ ಮಾಡಿ ಅಲ್ಲಿಂದ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಪೋಸ್ಟ್ ಮಾರ್ಟಮಲ್ಲಿ ಇನ್ಕ್ವೆಸ್ಟ್ ಮಾಡುವಾಗ ಸೊ ಅಲ್ಲಿ ಗೊತ್ತು ಬಂದಿರುವ ವಿಚಾರ ಏನಂದರೆ, ಅವ್ರಿಗೆ ಕೈ ಮೇಲೆ ಎಲೆಕ್ಟ್ರಿಕ್ ಕೈ ಮೇಲೆ ಎಲೆಕ್ಟ್ರಿಕ್ ಶಾಕ್ ಆಗಿರುವ ಮಾರ್ಕ್ಸ್ ಇರುತ್ತೆ. ಜೊತೆಗೆ ಮುಖ ಮೇಲೆ ಇದರ ಮೇಲೆ ಇರುವೆ ಕಚ್ಚಿರುವ ಮಾಹಿ ಮಾಹಿತಿ ಇರುತ್ತೆ. ಸೊ ಇದಾದ ಮೇಲೆ ನಾವು ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸಿದ್ದೀವಿ. So post mortem report pending ಇರುವಾಗ ನಾವು ಮಿಕ್ಕಿದ ಚ ಘಟನೆ ನಡೆದಿರುವ ಹಿನ್ನೆಲೆ ಇದೆಲ್ಲ ಚೆಕ್ ಮಾಡುವಾಗ ನಮಗೆ ಒಂದು ನಮ್ಮ ಪೊಲೀಸರು, ಲೋಕಲ್ ಪೊಲೀಸರಿಗೆ ಡಿ we are ಸಿಕ್ಕಿತ್ತು. So D V R check ಮಾಡುವಾಗ ಸೊ ನಮಗೆ ಘಟನೆ ಹತ್ತು ಮಿಡ್ ನೈಟ್ಗೆ ನಡೆದಿರುವುದು ಕಂಡು ಬಂದಿರುತ್ತೆ. ಅದರಲ್ಲಿ ಇಬ್ಬರು ವ್ಯಕ್ತಿಲು ವ್ಯಕ್ತಿಗಳು ಬಂದು ಒಂದು ಟವಲಿಂದ ಮೃತನ ತ ಮೃತ ಕುತ್ತಿಗೆ ಸುತ್ತು ಸಾಯಿಸಿರೋದು ವಿಡಿಯೋದಲ್ಲಿ ಕಂಡು ಬರುತ್ತೆ. ಇಮಿಡಿಯೇಟಾಗಿ ಆ ವಿಡಿಯೋ ಸಿಕ್ಕಿರೋ ಶಿಕ್ಷಣ ತಕ್ಷಣವಾಗಿ ನಾವು ಆ ವಿಡಿಯೋನು ಮಾಜರ್ ಮೂಲಕ ಇದು ಮಾಡಿಕೊಂಡು ಸೀಸ್ ಮಾಡಿಕೊಂಡು ಸೊ ಅದು ವಿಚಾರಿಸಿರುವಾಗ ಆ ವಿಡಿಯೋದಲ್ಲಿ ಇರುವವರು ಅವರು ಮೃತನ ಮಗ ಸೊ ಸೂರ್ಯ ಆ್ಯಂಡ್ ಮೃತನ ಮಗನಾದ ಫ್ರೆಂಡ್ ಧನುಷ್, ಈ ಇಬ್ಬರು ಸ್ಪಾಟಲ್ಲಿ ಇದ್ದರು ಅನ್ನೋದು ಕಂಡು ಬರುತ್ತೆ. ಸೊ ಇಮಿಡಿಯೇಟಾಗಿ ನಾವು ಅವ್ರಿಗೋಸ್ಕರ ಹುಡುಕ ಈ ಯು ಡಿ ಆರ್ ಕೇಸ್ನ ತ್ರೀ not ಟೂಗೆ, I mean murder ಕೇಸ್ಗಿಂತ convert ಮಾಡಿಕೊಂಡು ಸೆಕ್ಷನ್ ಒನ್ ಜೀರೋ ತ್ರೀ ಮತ್ತು two thirty eight B N S ಕೆಳಗಡೆ ಸೆಕ್ಷನ್ಸ್ ಅಲ್ ಅಲ ಆಲ್ಟರ್ ಮಾಡಿಕೊಂಡು ಅವನು ಹುಡುಕಕ್ಕೆ ಹೋಗಿದ್ವಿ.
ಸೊ ನಮ್ಮ ಟೀಮ್ಗೆ ಅವರು ಬ್ಯಾಂಗ್ಳೂರಲ್ಲಿ ಒಂದು ಲಾಡ್ಜಲ್ಲಿ ಸಿಕ್ಕಿದ್ರು. ಸೊ ಲಾಡ್ಜಲ್ಲಿ ಸಿಕ್ಕಿದಾಗ ಅವ್ರನ್ನ ನಾವು ಅರೆಸ್ಟ್ ಮಾಡಿ ಅವ್ರನ್ನ ಕರ್ಕೊಂಡು ಬಂದಿದ್ವಿ. ಸೊ
ಹೆತ್ತು ಹೊತ್ತು ಸಾಕಿ ಸಲಹಿದ ತಂದೆಗೆ ಚಟ್ಟ ಕಟ್ಟಿದ್ದ ಈ ಭೂಪ ಘಟನೆ ಬಳಿಕ ಏನೂ ಮಾಡೇ ಇಲ್ಲವೆಂಬಂತೆ ತಂದೆ ಕರೆಂಟ್ ಶಾಕ್ನಿಂದ ಯಮಲೋಕ ಸೇರಿದ್ದಾರೆಂದು ಬಿಂಬಿಸಿ ಗೆಳೆಯನ ಜೊತೆ ಬೆಂಗಳೂರಿನ ಲಾಡ್ಜ್ವೊಂದರಲ್ಲಿ ತಲೆಮರೆಸಿಕೊಂಡಿದ್ದಂತೆ. ಘಟನೆಯ ತನಿಖೆ ನಡೆಸಿದ ಪೊಲೀಸರಿಗೆ ಸ್ಥಳದಲ್ಲಿದ್ದ ಡಿವಿಆರ್ ದೊರಕಿದ್ದು ಅದನ್ನು ಪರಿಶೀಲನೆ ನಡೆಸಿದ ವೇಳೆ ಈ ಕೃತ್ಯ ಬೆಳಕಿಗೆ ಬಂದಿದ್ದು ಇಬ್ಬರ ಕೈಗೂ ಕೊಳ ತುಡಿಸಿ ಕಾನೂನು ಕ್ರಮ ವಹಿಸಿದ್ದಾರೆ. ಈ ಪುಂಡರು ಹೀಗೆ ನಿರ್ದಯವಾಗಿ ನಡೆದುಕೊಳ್ಳಲು ಕಾರಣ ಏನಂದ್ರೆ, ಮೃತ ನಾಗೇಶ್ ಪತ್ನಿ ತೀರಿಕೊಂಡಿದ್ದು ತನಗಿರುವ ಮಗಳ ಮೇಲೆ ಈತನ ಕೆಟ್ಟ ದೃಷ್ಟಿ ಬಿದ್ದಿತ್ತು ಅನ್ನೋ ಆರೋಪದ ಮೇಲೆ ಈ ಕೃತ್ಯ ಎಸಗಿರುವುದಾಗಿ ಆರೋಪಿಗಳು ಪೊಲೀಸರ ಮುಂದೆ ಸತ್ಯ ಕಕ್ಕಿದ್ದಾರಂತೆ.
ಕರ್ಕೊಂಡು ಬಂದಾಗ ಅವ್ರು ಹೇಳಿರುವ ವಿಚಾರ ಮೇಲೆ ಇನ್ನೂ ಇನ್ನೂ ಮತ್ತಷ್ಟು ಜನರು ಸೆಕ್ಯೂರ್ ಆಗಿದ್ದರು. ಸೊ ಎಲ್ಲರನ್ನೂ ನಾವು ಸ ಕಸ್ಟಡಿಗೆ ತಗೊಂಡು ವಿಚಾರಿಸಿರುವಾಗ ನಮಗೆ ಗೊತ್ತು ಬಂದಿರೋದೇನೆಂದರೆ, ಪ್ರೈಮಾ ಫೇಸಿ ಅವರು ಹೇಳಿರೋದು ಈ ಮೃತನ ಮಗಳನ್ನು ಇವನು ಮೃತ ಅಂದರೆ ಸತ್ ಯಾರು ಸತ್ತೋಗಿದ್ದಾರೆ ಅವರು ಅವ್ರ ಮಗಳನ್ನೇ ಈ ಥರ ಮಾಡಿದ, ಸೆಕ್ಷುವಲಿ ಹರಾಸ್ ಮಾಡ್ತಾಯಿದ್ರು ಅನ್ನೋಂಥ ಅಲಿಗೇಷನ್ ಅವರು ಅಕ್ಯೂಸ್ಡ್ಗಳು ಮಾಡಿದ್ದಾರೆ. ಬಟ್ ಇನ್ನೂ ವಿಚಾರಣೆಯಲ್ಲಿ ಅದು ಆ್ಯಕ್ಚುಯಲ್ ಮೋಟಿವ್ ಏನು ಅನ್ನೋದನ್ನು ತಿಳ್ಕೊಬೇಕಾಗುತ್ತೆ. ಯಾಕಂದರೆ
ಇದರ ಜೊತೆಗೆ ಈ ಹಿಂದೆ ಕೂಡ ನಾಗೇಶ್ ಮೇಲೆ ಕಾರು ಹತ್ತಿಸಿ ಮುಗಿಸಲು ಐದು ಜನರ ಗ್ಯಾಂಗ್ ಅಂದ್ರೆ ಮನು, ಮೂರ್ತಿ, ಲಿಖಿತ್, ಗಂಗಾಧರ್ ಗೌಡ ಅಂಡ್ ಉಲ್ಲಾಸ್ ಎಂಬುವವರು ವಿಫಲ ಯತ್ನ ನಡೆಸಿದ್ರು ಅನ್ನೋ ವಿಚಾರ ಕೂಡ ಚಾಲ್ತಿಯಲ್ಲಿದ್ದು, ಆಸ್ತಿ ವಿಚಾರವಾಗಿಯೂ ಈ ಘಟನೆ ನಡೆದಿರುವ ಸಾಧ್ಯತೆ ಇದ್ದು ಎಲ್ಲ ರೀತಿಯ ತನಿಖೆ ನಡೆಸಿ ಕ್ರಿಮಿಗಳಿಗೆ ಕಾನೂನು ರೀತಿ ಶಿಕ್ಷೆ ಕೊಡಿಸುವುದಾಗಿ ಎಸ್ಪಿ ಹೇಳಿದ್ದಾರೆ.
ಇನ್ನೊಂದು ವರ್ಷನ್ ಅವರು ಪ್ರಾಪರ್ಟಿ ಡಿಸ್ಪ್ಯೂಟ್ಗೋಸ್ಕರನೂ ಈ ಥರ ಆಗಿರಬಹುದು ಅಂತಲೂ ಹೇಳ್ತಾ ಇದ್ದಾರೆ. ಸೊ ಆ ವಿಚಾರನ ಇಲ್ಲ ಅಂದರೆ ಮಗಳ ವಿಚಾರನ ಅನ್ನೋದು ನಾವು ಇನ್ವೆಸ್ಟಿಗೇಷನಲ್ಲಿ ತಿಳ್ಕೊಂಡು ಮಿಕ್ಕಿದವ್ರನ್ನು ಮಾಡ್ತೀವಿ. ಆ್ಯಂಡ್ ಆ್ಯಂಡ್ ಇಲ್ಲಿ ಇನ್ನೊಂದು ಗಮನ ಹರಿಸಬೇಕಾಗಿರೋ ವಿಚಾರ ಏನಂದರೆ, ಈ ಘಟನೆ ಏನು ಈ ಹತ್ತನೇ ತಾರೀಕು ರಾತ್ರಿ ಆಗಿದೆ, ಇದಕ್ಕೂ ಮುಂಚೆನೂ ಸಹ ಒಂದು ಫಿಫ್ಟೀನ್ ಡೇಸ್ ಮುಂಚೆ ಕಾರು ಇಂದ ಒಡೆದು ಆಕ್ಸಿಡೆಂಟ್ ಮಾಡಿಸಿ ಮರ್ಡರ್ ಮಾಡೋಕ್ಕೇನು ಇವರು ಒಂದು ಕಾನ್ಸ್ಪಿರಸಿ ಮಾಡಿದ್ದಾರೆ. ಅದರಲ್ಲಿ ಐದು ಜನ ಮನು, ಮೂರ್ತಿ, ಲಿಖಿತ್, ಗಂಗಾಧರ್ ಗೌಡ ಆ್ಯಂಡ್ ಉಲ್ಲಾಸ್, ಈ ಐದು ಜನ ಇನ್ವಾಲ್ವ್ ಆಗಿದ್ದರು. ಸೊ ಆವಾಗ ಅದು ಆ ಪ್ಲ್ಯಾನ್ ಫೇಲ್ ಆಗಿ ಅವರು ಅಲ್ಲೇ ಸ್ಪಾಟಲ್ಲಿಂದನೇ ಓಡೋಗಿರ್ತಾರೆ. ಸೊ ಅದೊಂದು ಘಟನೆಯೂ ನಡೆದಿದೆ. ಇನ್ನೂ ಈ ಥರ ಏನಾದರೂ ಆಗಿದೆಯಾ ಅನ್ನೋದು ನಾವು ಇನ್ನೂ ವಿಚಾರಣೆ ಮಾಡಿ ಅವ್ರ ಮೇಲೆ ಏನೇನು ಆಗುತ್ತೆ ಅದು ಎವಿಡೆನ್ಸ್ ಕಲೆಕ್ಟ್ ಮಾಡಿ ನಾವು ಅರೆಸ್ಟ್ ಮಾಡಿ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಲಾಗುತ್ತೆ.
ಒಟ್ಟಾರೆ ಹೇಳೋದಾದ್ರೆ, ಅಪ್ಪನ ಕಣ್ಣು ತಾನು ಹೆತ್ತ ಮಗಳ ಮೇಲೆ ಬಿದ್ದಿದ್ದಕ್ಕೆ ಮಗ ಈ ಕೃತ್ಯ ಎಸಗಿಬಿಟ್ನೋ ಅಥವಾ ಆಸ್ತಿಗಾಗಿ ಈ ಕೆಲಸಕ್ಕೆ ಕೈ ಹಾಕಿದ್ನೋ ಪೊಲೀಸರ ತನಿಖೆಯಿಂದ ಸತ್ಯ ಹೊರಬರಬೇಕಿದೆ. ಅದೇನೇ ಇರಲಿ, ತುತ್ತಿಟ್ಟು ಮುತ್ತಿಟ್ಟು ಸಾಕಿ ಸಲಹಿದ ತಂದೆಗೆ ಕೆಡ್ಡ ತೋಡಿದ ಮಗ ಅದೆಂತ ಕಟುಕ ಹೃದಯದವನು ಅಲ್ವಾ ವೀಕ್ಷಕರೇ. Bureau report, Belagere news.